ಹಾಯ್, ಹೆಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome to our YouTube channel. ನಾನು ನಿಮ್ಮ ಪ್ರೀತಿಯ ಕಾವ್ಯ. ಇವತ್ತೊಂದು ಸಿಂಪಲ್ಲಾಗಿ ಒಂದು ಮಟನ್ ಸಾಂಬಾರನ್ನ ಹಾಸನ್ ಸೈಡಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಕೇಳ್ತೀನಿ. ಇಲ್ಲಿ ನಾನು 3ರಿಂದ 4 ಗೆಡ್ಡೆ ಆಗುವಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. 1 kg ಮಟನ್ಗೆ ಎಷ್ಟು ಬೇಕಾಗುತ್ತೆ ಮಸಾಲ ಐಟಮ್ಸು ಅಷ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ನಾನು 2 ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, 3ರಿಂದ 4 ಆಗುವಷ್ಟು ಈರುಳ್ಳಿನೂ ತೊಗೊಂಡಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪನೇ ಶುಂಠಿ ತೊಗೋತೀನಿ. ಶುಂಠಿ ಜಾಸ್ತಿ ಆದರೆ ಶುಂಠಿ ಸ್ಮೆಲ್ಲೇ ಜಾಸ್ತಿ ಬರುತ್ತೆ. ಸೊ ಹಂಗಾಗಿ ಸ್ವಲ್ಪನೇ ಶುಂಠಿನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಚಕ್ಕೆನೂ ಸಹ ಸೇರಿಸ್ಕೋತಾ ಇದ್ದೀನಿ. ಒಂದು 2ರಿಂದ 3 ಲವಂಗನೂ ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜಾಸ್ತಿನೇ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ತೀನಿ. ಇದನ್ನೆಲ್ಲ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು, ತುಂಬಾ ಟೇಸ್ಟ್ ಇರುತ್ತೆ. ಇದಕ್ಕೆ ಹಸಿಮೆಣ್ಸಿಕಾಯಿನೂ ಸಹ ಸೇರಿಸ್ಕೋಬೋದು. ನಾನು ಇದರಲ್ಲಿ ಹಸಿಮೆಣ್ಸಿಕಾಯಿನ ಸ್ಕಿಪ್ ಮಾಡಿದ್ದೀನಿ. ಹಸಿಮೆಣ್ಸಿಕಾಯಿ ಆದರೆ ಮಕ್ಕಳಿಗೆ ಸ್ವಲ್ಪ ಎದೆ ಉರಿತಾ ಬರುತ್ತೆ, ಅದಕ್ಕೋಸ್ಕರ ಎಲ್ರಿಗೂ ಅದು ಪ್ರಾಬ್ಲಮ್ ಆಗುತ್ತೆ ಗ್ಯಾಸ್ಟ್ರಿಕ್ ಅಂತ ನಾನು ಜಾಸ್ತಿ ಯೂಸ್ ಮಾಡಲ್ಲ ಹಸಿಮೆಣ್ಸಿಕಾಯಿನ. ಇವಾಗ ರುಬ್ಬಿ ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಎಲ್ಲ ನಾವು ಹಚ್ಬಿಟ್ಟು ಒಂದು ಕುಕ್ಕರ್ನ ನಾನು ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ 5 ಲೀಟ್ರ್ ಕುಕ್ಕರ್ ಇದು. ಈ ಒಂದು ಕುಕ್ಕರ್ಗೆ ನಾನು ಮಟನ್ ಸಾಂಬಾರು 1 kg mutton ಸಾಂಬಾರಿಗೆ ಎಷ್ಟು ಆಯಿಲ್ ಹಾಕಬೇಕು ನಾನು ಅಷ್ಟು ಎಣ್ಣೆನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ನೀಟಾಗಿ ಸೊ ಎಣ್ಣೆ ಎಲ್ಲ ಕಾದ್ಮೇಲೆ ಅದಕ್ಕೆ ನಾನು ಒಂದು ಟೊಮೆಟೊನ ಯೂಸ್ ಮಾಡ್ತೀನಿ. ಸಾಮಾನ್ಯ ಸ್ವಲ್ಪ ಜನ ಟೊಮೆಟೊನ ಸಾಂಬಾರಿಗೆ ಅಂದರೆ ಚಿಕನ್ ಮಟನ್ ಸಾಂಬಾರಿಗೆ ಯೂಸ್ ಮಾಡಲ್ಲ, ಯಾಕೆಂದರೆ ಹುಳಿ ಬರುತ್ತೆ ಅಂತ. ನಮಗೆ ರೂಢಿಯಾಗಿದೆ ಹಾಸನ ಸೈಡೆಲ್ಲ ಒಂದೊಂದು ಟೊಮೆಟೊನ ಹೆಚ್ಚು ಹಾಕ್ತಾರೆ. ಸೊ ನಾನು ಕೂಡ ಇಲ್ಲಿಗೆ ಒಂದು ಆಗುವಷ್ಟು ಟೊಮೆಟೊನ ತೊಗೊಂಡು ನೀಟಾಗಿ ಹೆಚ್ಚಿಬಿಟ್ಟು ಅದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ತಿದ್ದೀನಿ. ಆಯಿಲಲ್ಲಿ ಟೊಮೆಟೊ ನೀಟಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಎಲ್ಲ ಆದಮೇಲೆ ಆವಾಗಲೇ ಮಸಾಲೆ ಎಲ್ಲನೂ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಮಸಾಲೆ ಎಲ್ಲ ಕಾಣಿಸ್ತದೆ ಅಂತ. ಇದು ನೀಟಾಗಿ ನಾನು ಎಷ್ಟು ಬೇಕು 1 kg ಮಟನ್ಗೆ ಅಷ್ಟು ಒಂದು ಮಸಾಲೆನ ಪ್ರಿಪೇರ್ ಮಾಡ್ಕೊಂಡು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಆಯಿಲ್ ಜೊತೆ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಸೈಡು ಮಟನ್ ಸಾಂಬಾರನ್ನ ಯಾವ ರೀತಿ ಮಾಡ್ತಾರೆ ಅಂತ ಸೊ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಸೈಡು ನಾವು ಇದೇ ಥರ ಮಾಡೋದು. ನೋಡಿ, ಆವಾಗಲೇ ಮಸಾಲೆ ಎಲ್ಲನೂ ಹಾಕ್ಕೊಂಡಿದ್ನಲ್ಲ ಅದು ನೀಟಾಗಿ ಇವಾಗ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಯಾಕೆಂತ ಅಂದರೆ ಅದು ಶುಂಠಿ ಎಲ್ಲ ಹಾಕಿರ್ತೀವಲ್ಲ, ಎಲ್ಲ ಹಸಿದನ್ನೇ ರುಬ್ಕೊಂಡಿರ್ತೀವಿ, ಹಾಗಾಗಿ ಅದು ಸ್ಮೆಲ್ ಇರುತ್ತೆ. ಸೊ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಅದನ್ನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಆವಾಗಲೇ ಮಟನ್ನ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಅದನ್ನು ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೆ. ಈಗ ಅದನ್ನು ಫ್ರೈ ಎಲ್ಲ ನೀಟಾಗಿ ಇಲ್ಲಿ ನೋಡಿ ಎಲ್ಲ ಎಣ್ಣೆ ಬಿಟ್ಕೋತಾ ಇದೆ, ಆ ಥರ ಫ್ರೈ ಮಾಡ್ಕೊಂಡಿದ್ದೀನಿ ಮಸಾಲೆನ. ಇವಾಗ ಮಟನ್ನು ತುಂಬ ಚೆನ್ನಾಗಿದೆ. ಅದು ತೊಳಿಬೇಕಾದ್ರೆ ತುಂಬಾ ಜಿಡ್ಡಿನಂಶ ಎಲ್ಲ ಬರ್ತಾಯಿತ್ತು. ಸೊ ಹಂಗಾಗಿ ಮಟನ್ನು ಜಿಡ್ಡಿನಂಶ ಜಾಸ್ತಿ ಬಂದರೆ ಸಾಂಬಾರು ಟೇಸ್ಟ್ ಬರುತ್ತೆ ಅಂತ ಸೊ ನಮ್ಮ ಅಮ್ಮ ಎಲ್ಲ ಹೇಳ್ತಾರೆ. ಹಾಗಾಗಿ ನಾನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಮಟನ್ನು ಕೂಡ. ಇವಾಗ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ಮಟನ್ನ. 1 kg ಆಗುವಷ್ಟು ಮಟನ್ ತಗೊಬಂದಿದ್ರು. ಅದನ್ನು ಇವಾಗ ಆ ಪಾತ್ರೆಗೆ ಸೇರಿಸ್ಕೊಂಡು ಇವಾಗ ಅದನ್ನು ಕೂಡ ನೀಟಾಗಿ ಬೇಯಿಸ್ಕೋಬೇಕು. ಎಷ್ಟು ಬೇಯಿಸ್ಕೋಬೇಕಂತಂದರೆ ಮಟನ್ನು ಬೇಗ ಬೇಯೋದಿಲ್ಲ, ಹಾಗಾಗಿ ಬೇಯಿಸ್ಕೋಬೇಕು. ನಾನಿಲ್ಲಿ ಒಂದು ಚಿಟಿಕೆ ಅಂದರೆ ಎಷ್ಟು ಬೇಕು ಅಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ನಾನು ಉಪ್ಪನ್ನು ಕೂಡ ಸೇರಿಸ್ಕೊಂಡಿರಲಿಲ್ಲ, ಅದಕ್ಕೆ ಎಷ್ಟು ಬೇಕು ಇವಾಗ ಸ್ವಲ್ಪನೇ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ನೋಡಿ ಇವಾಗ ಸಾಲ್ಟನ್ನ ಕೂಡ ಸೇರಿಸ್ಕೊಂಡಾದ್ಮೇಲೆ ಇವಾಗ ನೀಟಾಗಿ ಫ್ರೈ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ನೀಟಾಗಿ ಮಸಾಲೆ ಎಲ್ಲ ಅದಕ್ಕೆ ಮಟನ್ಗೆ ಹಿಡಿಬೇಕು, ಹಾಗಾಗಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಲ್ಲಲ್ಲೇ ಅರಿಶಿನ ಮತ್ತು ಸಾಲ್ಟ್ ಎಲ್ಲ ಸೇರಿಕೊಂಡಿರುತ್ತೆ, ಹಾಗಾಗಿ ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಮಟನ್ನು ನಮಗೆ ಬೇಯೋದಿಲ್ಲ, ಅದನ್ನು ಸ್ವಲ್ಪ ಹೊತ್ತು ನಾನು ಹಾಗೇನೆ ಓಪನ್ ಪಾತ್ರೆಯಲ್ಲೇ ಬೇಯಿಸ್ಕೋತೀನಿ. ಇವಾಗಲೇ ಏನು ವಿಷಲ್ ಹಾಕೋದಿಲ್ಲ. ಒಬ್ಬೊಬ್ಬರು ಡೈರೆಕ್ಟಾಗಿ ಇದ್ರು ಬೇಯ್ತಾ ಇರಬೇಕಾದ್ರೇ ಅದಕ್ಕೆ ಸಾಂಬಾರು ಮಾಡೋದಕ್ಕೆ ಇನ್ನೊಂದು ಮಸಾಲೆ ರುಬ್ಕೊಬಿಟ್ಟು ಡೈರೆಕ್ಟಾಗಿ ಹಾಕ್ಬಿಟ್ಟು ಅದು ವಿಷಲ್ ಹಾಕಿಸ್ಕೋತಾರೆ. ನಾನು ಹಂಗೆ ಹಾಕೋದಿಲ್ಲ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪಿತ್ತು, ಅದನ್ನು ಸಹ ಸೇರಿಸ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನಮ್ಮಮ್ಮ ಮತ್ತು ಹಾಸನ್ ಸೈಡಲ್ಲಿ ಆಲ್ಮೋಸ್ಟ್ ಇದೇ ಥರ ಮಾಡೋದು, ಅದಕ್ಕೋಸ್ಕರ ನಾನು ಅದೇ ಥರ ಮಾಡೋದು. ಅಮ್ಮ ಹೇಳ್ಕೊಟ್ಟಿದ್ದ ಮೊದಲ ಪಾಠನೇ ಅದಾಗಿರುತ್ತಲ್ವ, ಅಮ್ಮ ಏನು ಹೇಳ್ತಾರೆ ಏನು ಮಾಡ್ತಾರೆ ಅದನ್ನು ಸಹ ಮಕ್ಕಳುಗಳು ನಾವಾಗಿ ಅದನ್ನೇ ಕಲಿಯೋದು. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸೊಪ್ಪನ್ನು ನಾನು ಸೇರಿಸ್ಕೊತಾ ಇದ್ದೀನಿ.
ಪುದೀನ
ಪುದೀನ ಸೊಪ್ಪು ಸ್ವಲ್ಪನೇ ಇತ್ತು, ಹಂಗಾಗಿ ಸ್ವಲ್ಪನೇ ಇರೋದನ್ನ ನಾನು ಅದಕ್ಕೆ ಹಾಕ್ಕೊಂಡು ನೀಟಾಗಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ನ ಮುಚ್ತಾ ಇದ್ದೀನಿ. ಅಲ್ಲಿವರೆಗೂ ಅದೊಂದು ಸ್ವಲ್ಪ ಬೇಯೋಷ್ಟರೊಳಗೆ ನಾನು ಆ ಟೈಮಿಗೆ ಎಷ್ಟು ನಮಗೆ ರೈಸ್ ಬೇಕು ಆ ರೈಸ್ನ ಇಟ್ಕೋತಾ ಇದ್ದೀನಿ ಪಕ್ಕದಲ್ಲಿ ಸ್ಟವ್ವಲ್ಲಿ. ಇನ್ನೊಂದು ಸ್ಟವ್ ಮೇಲೆ ಆ ರೈಸ್ನ ಪ್ರಿಪೇರ್ ಮಾಡೋಣ ಅಂತ. ಸೊ ಅಕ್ಕಿಯೆಲ್ಲ ತೊಳೆದು ವಾಶ್ ಮಾಡಿ ಇವಾಗ ಪಕ್ಕದಲ್ಲಿ ಆ ಸ್ಟವ್ಗೆ ರೈಸ್ನ ಇಟ್ಕೋತಾ ಇದ್ದೀನಿ. ಅಷ್ಟೊತ್ತಿಗೆ ಸಾಂಬಾರು ಆಗೋ ಅಷ್ಟೊತ್ತಿಗೆ ರೈಸ್ ಕೂಡ ಆಗೋಗುತ್ತೆ. ಆಮೇಲೆ ಮುದ್ದೆ ಇಟ್ಟಿದ್ರೆ ಮುಗೀತು ಮಟನ್ ಸಾಂಬಾರು. ನೋಡಿ ಪದೇ ಪದೇ ನಾನು ಮುಚ್ಚಳ ಓಪನ್ ಮಾಡಿಬಿಟ್ಟು ನೋಡ್ತಾ ಇದ್ದೀನಿ. ನೀಟಾಗೆ ಬೆಂದಿರುತ್ತೆ. ಬೇಯ್ತಾ ಇರಬೇಕು, ಇಲ್ಲ ಅಂತಂದರೆ ನಾವು ಮಸಾಲೆ ಹಾಕೋವರೆಗೂ ಡೈರೆಕ್ಟಾಗಿ ವಿಷಲ್ ಹಾಕ್ಸಿದ್ರೆ ಬೆಂದೋಗ್ಬಿಡುತ್ತೆ. ಬಟ್ ಇವಾಗಲೂ ಒಂದು ಸ್ವಲ್ಪ ನಾನು ಬೇಯಿಸ್ತಾ ಇದ್ದೀನಿ. ನೋಡಿ ನೀಟಾಗಿ ಬೆಂದಿದೆ, ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇವಾಗ ನಾನು ಫಸ್ಟೇ ಸಾಂಬಾರಿಗೆಲ್ಲ ಏನೇನು ರೆಡಿ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇದಕ್ಕೆ ನಾನು ಜಾಸ್ತಿ ಏನೂ ಹಾಕಲ್ಲ, ಇನ್ಮೇಲೆ ಮನೇಲೇ ಪ್ರಿಪೇರ್ ಮಾಡಿರೋ ಅಂಥ ಆ ಮಸಾಲೆ ಐಟಮ್ಗಳನ್ನ ನಾನು ಸೇರಿಸ್ಕೋತೀನಿ. ಇವಾಗ ಇವಾಗ ಈ ಟೈಮಲ್ಲಿ ಬೇಯಬೇಕಾದ್ರೇ ಸ್ವಲ್ಪ ಖಾರದ ಪುಡಿನ ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಯಾಕೆಂತಂದರೆ ಖಾರದ ಪುಡಿ ಒಂದು ಸ್ವಲ್ಪ ಘಾಟು ಹೋಗಲಿ ಅಂತ ಅಂದ್ಬಿಟ್ಟು ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿರ್ತೀನಿ.
ಇವಾಗ
ಸಾಂಬಾರಿಗೆ ಮಸಾಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಒಂದು ತೆಂಗಿನಕಾಯಿನಲ್ಲಿ ಅರ್ಧ ಭಾಗವಷ್ಟು ಒಂದು ತೆಂಗಿನಕಾಯಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಧನಿಯಾ ಪೌಡರ್ ಅಂದರೆ ಸಾಂಬಾರು ಪೌಡ್ರು ಮನೇಲಿ ಮಾಡ್ಕೊಂಡು ಇಟ್ಟಿರ್ತೀವಲ್ಲ ಅದನ್ನು ಅದಕ್ಕೆ ಸೇರಿಸ್ಕೊಂಡು ನೆಕ್ಸ್ಟು ಇನ್ನೊಂದು ಸ್ಪೂನು ಖಾರದ ಪುಡಿನೂ ಸಹ ಅದಕ್ಕೆ ಸೇರಿಸ್ಕೊಂಡು ಇವಾಗ ಅದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದೆಲ್ಲ ಗ್ರೈಂಡ್ ಮಾಡ್ಕೊಂಡಿರೋದನ್ನ ಇದಕ್ಕೆ ಸಾಂಬಾರನ್ನ ಸೇರಿಸ್ಕೊತಾ ಇದ್ದೀನಿ ಸಾಂಬಾರಿಗೆ. ನೋಡಿ ಇವಾಗ ತಿಕ್ ಬರಬೇಕು ಅಂತ ಅಂದರೆ ಸ್ವಲ್ಪ ತೆಂಗಿನ ತುರಿ ಹಾಕೋತೀವಿ ನಾವು. ಹಾಸನ ಸೈಡಲ್ಲಿ ಪ್ರತಿಯೊಂದು ಸಾಂಬಾರ್ಗಾಗಲಿ ಪಲ್ಯ ಪ್ರತಿಯೊಂದಕ್ಕೂ ಜಾಸ್ತಿ ನಾವು ತೆಂಗಿನಕಾಯಿ ಯೂಸ್ ಮಾಡ್ತೀವಿ. ಯಾಕೆಂತಂದರೆ ತೆಂಗಿನಕಾಯಿ ಯೂಸ್ ಮಾಡೋದ್ರಿಂದ ನಮ್ಮ ಒಂದು ಸ್ಕಿನ್ನಿಗೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಸೈಡಿನ ಯಾರ್ಯಾರು ವ್ಯೂವರ್ಸು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಗೊತ್ತಿರುತ್ತೆ, ಹಾಸನಲ್ಲಿ ತುಂಬ ಜನ ಯೂಸ್ ಮಾಡ್ತಾರೆ ತೆಂಗಿನಕಾಯಿ. ತೆಂಗಿನಕಾಯಿ ಇಲ್ದನೇ ಯಾವುದೇ ಒಂದು ಸಾಂಬಾರನ್ನು ಸಹ ಪ್ರಿಪೇರ್ ಮಾಡಲ್ಲ. ಲಾಸ್ಟಿಗೆ ಫಸ್ಟೇ ಒಂದು ಸಲ ಇದು ಸಾಲ್ಟನ್ನ ಸೇರಿಸ್ಕೊಂಡಿದ್ದೆ. ಇವಾಗ ಇನ್ನೊಂದು ಸ್ವಲ್ಪ ರುಚಿ ನೋಡಿಬಿಟ್ಟು ಸಾಲ್ಟ್ ಬೇಕಾ ಬೇಡವಾ ಅಂತ ತಿಳ್ಕೊಂಡು ಸಾಲ್ಟ್ ಸೇರಿಸ್ಕೊಳ್ಳಿ. ನಾನು ಸೇರಿಸ್ಕೊಂಡಿದ್ದೀನಿ.
ಫೈನಲ್
ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಮ್ಮ ಒಂದು ಸ್ಟೈಲಲ್ಲಿ, ಹಾಸನ್ ಸ್ಟೈಲಲ್ಲಿ ಇದೇ ರೀತಿ ನಾವು ಮಟನ್ ಸಾಂಬಾರನ್ನ ಮಾಡೋದು. ಇವಾಗ ಆವಾಗಲೇ ಸುಮಾರು ಹೊತ್ತು ನಾನು ಮಟನ್ನ ಬೇಯಿಸ್ಕೊಂಡಿದ್ದೆ ಒಗ್ಗರಣೆಲ್ಲೇ. ಇವಾಗ ನಾನು ಒಂದು 2 ವಿಷಲ್ ಅಷ್ಟೇ ತಗೋತೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ ತಗೋತೀನಿ, ಸಾಕು. 2 ವಿಷಲ್ ಆದರೆ ಆವಾಗಲೇ ಬೇಯಿಸಿಲ್ಲ ಅಂತ ಅಂದರೆ ಒಂದು 4ರಿಂದ 5 ವಿಷಲ್ ತಗೋಬೇಕಾಗಿತ್ತು. ಸಾಂಬಾರು ಆಗೋ ಟೈಮಲ್ಲಿ ರೈಸ್ ಕೂಡ ಪ್ರಿಪೇರ್ ಆಗಿತ್ತು. ರೈಸ್ ಕೂಡ ನಾನು ತೆಗ್ದಿಟ್ಬಿಟ್ಟು ನೆಕ್ಸ್ಟು ಮುದ್ದೆಗೆ ಇಟ್ಟಿದ್ದೀನಿ. ಇವಾಗ ಮುದ್ದೆಗೆ ನಾನು ಸ್ವಲ್ಪ ಹಸಿಟ್ಟನ್ನ ಅದಕ್ಕೆ ಹಾಕ್ಬಿಟ್ಟು ಇವಾಗ ಮುದ್ದೆನೂ ಸಹ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ನಾನು ಮುದ್ದೆ ಒಂದು ಮಾಡೋ ಟೈಮಲ್ಲಿ ಅಷ್ಟು ಪಾತ್ರೆಗಳಿತ್ತು ಎಕ್ಸ್ಟ್ರಾ, ಆ ಪಾತ್ರೆಗಳೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಸಡನ್ನಾಗಿ ಪ್ಲ್ಯಾನು, ಇವಾಗ ಮಟನ್ ತಂದಿರೋದು ನನಗೆ ಗೊತ್ತಿರಲಿಲ್ಲ, ಸಡನ್ನಾಗಿ ಹೇಳಿದರು. ಹಾಗಾಗಿ ಸ್ವಲ್ಪ ಮಧ್ಯಾಹ್ನ ಟೈಮ್ದು ಮತ್ತು ಮಕ್ಳದ್ದು ಲಂಚ್ ಬಾಕ್ಸ್ ಎಲ್ಲ ಇತ್ತಲ್ಲ, ಅದನ್ನು ಆ ಒಂದು ಟೈಮಲ್ಲಿ ನಾನು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮುದ್ದೆ ಕೂಡ ಉಕ್ಕು ಬರೋ ಟೈಮ್ ಆಯಿತು. ಮುದ್ದೆನೂ ಕೂಡ ರೆಡಿ ಮಾಡ್ತೀನಿ. ಆಮೇಲೆ ಒಂದು ಪ್ಲೇಟಿಗೆ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ತೋರಿಸ್ತೀನಿ ನೋಡಿ. ಈಗ ನೀವು ನೋಡ್ಬೋದು, ಒಂದು ಪ್ಲೇಟಲ್ಲಿ ಮುದ್ದೆ, ಮಟನ್ ಸಾಂಬಾರು ಮತ್ತು ಈರುಳ್ಳಿ ಪೀಸ್ನು ಸಹ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ತುಂಬಾ ಇಷ್ಟ. ಅವರು ಮಲಗೋವಷ್ಟರಲ್ಲಿ ಈ ಒಂದು ಊಟನ ಅವ್ರಿಗೆ ಮಾಡಿಸ್ಬೇಕು. ರಮೇಶು ಲೆಮನ್ ಖಾಲಿಯಾಗಿತ್ತು, ಅದು ಮತ್ತು ಸೌತೆಕಾಯಿ ತಗೊಬರ್ತೀನಿ ಅಂತ ಹೇಳಿದರು. ಅಷ್ಟರಲ್ಲಿ ನಾನೊಂದು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಸೈಡು ಮಟನ್ ಸಾಂಬಾರನ್ನ ಯಾವ ರೀತಿ ಮಾಡ್ತಾರೆ ಅಂತ ನಿಮ್ಮ ಹತ್ರ ತೋರಿಸ್ಕೊಟ್ಟಿದ್ದೀನಿ, ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರ್, ಕಮೆಂಟ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. Thank you so much.